ಕ್ಯಾಂಡಿಡೇಟ್ ಬಂದು ಕ್ಯಾಂಡಿಡೇಟ್ ಬಂದು ಕ್ಯಾಂಡಿಡೇಟ್
ನಗರಸಭಾ ಸದಸ್ಯರ ಬಿಜೆಪಿಯ ಸದಸ್ಯರ ಆಗಮನ, ನಾಮಿನೇಷನ್ ಸೈನ್ ಮಾಡಕ್ಕೆ ಬರ್ತಾ ಇದ್ದಾರೆ ಮೈತ್ರಿ ಪಾರ್ಟಿ.
ಅಲ್ಲ, ಅಲ್ಲಿ ಗಾಡಿ ಅಡ್ಡ ಹಾಕಿದ್ರೆ ಹೆಂಗ್ರಿ ಮತ್ತೆ?
ಸತಿ ಸತಿ
ಏ, ಸೈಡಿಗೆ ಬರೋ, ಎಲ್ಲ ಒಟ್ಟಿಗೆ ಬರಬಾರ್ದು. ಸೈಡಿಗೆ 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 ಹೋಗ್ರಿ, ಅವ್ರು ಬಿಡಕ್ಕೆ ಆ ಕಡೆ ಅಣ್ಣ, ಸೈಡಿಗೆ ಇರೋಣ. ಹೋಗ್ಲಿ.
ಸತಿ ಸತಿ ಏನು ಮಾಡ
ಹ್ಞೂ, ಅವ್ನ ಪಾಡಿಗೆ ನಡ್ ಮಧ್ಯೆ ಹೋಗ್ತಾನೆ, ನಡ್ ಮಧ್ಯೆ ಹೋಗ್ತಾನೆ.
ಬರ್ಲಿ ತಾಡ್ರಿ.
ಅವ್ನು ಹೆಂಗ್ ಹೋಗ್ತಾನೆ ನೋಡ್ತೇನೆ ಅವನಿಗೆ.
ಸಾಕು.
ನಾವು ವಿರೋಧ ಪಕ್ಷವಾಗಿ ಇದ್ದಂಥದ್ದು, ನಮ್ಮಲ್ಲಿ ಮೆಜಾರಿಟಿ ಇಲ್ಲ, ಆದರೂ ಸಹ ಚುನಾವಣೆ ಮಾಡಬೇಕು. ಅರ್ಜಿ ಹಾಕ್ಸಿದ್ದೀವಿ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಕಾಂಪಿಟೇಷನ್ ಮಾಡಿದ್ದೀವಿ, ನೋಡಬೇಕು, ಪ್ರಯತ್ನ ಪಡ್ತೀವಿ. ಆದರೆ ಆಯಿತು, ಆಗದ್ರೆ ಇಲ್ಲ, ಎರಡಲ್ಲಿ ಒಂದು ಅಲ್ವಾ? ಆದರೆ ಎಲೆಕ್ಷನ್ ಇದರಲ್ಲಿ ಸಮಾನತೆ ಹೋಗ್ಬೇಕಲ್ಲ. ಆದ್ದರಿಂದ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳು ಕಮ್ಮಿ ಇದ್ದಾರೆ, ಆದರೂ ನಾವೆಲ್ಲ ಸೇರಿ ಒಂದು ಪ್ರಯತ್ನ ಮಾಡಿದ್ದೀವಿ.
ಸರ್.
ಅಷ್ಟೇ.
ಸರ್, ಅಧ್ಯಕ್ಷರಾಗಿ ಯಾರು ಸರ್?
ಅಧ್ಯಕ್ಷರಿಗೆ ಮಾಲತಿ ಅವರು ಮಾಡಿದ್ವಿ, ಉಪಾಧ್ಯಕ್ಷ ಗಣಪತಿ ಮನೆಗಳಲ್ಲಿ ಕೊಟ್ಟಿದ್ದೀವಿ. ನೋಡೋ ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮಲ್ಲಿ ಅಷ್ಟು ಮೆಜಾರಿಟಿ ಇಲ್ಲ, ಆದರೂ ಒಂದು ಪ್ರಯತ್ನ ಇರಲಿ ಅಂತ.